నమస్కార న్యూస్ కి స్వాగత నను అమీన్ షేక్ ಇವಾಗ ಒಂದು ಬ್ರೇಕಿಂಗ್ ನ್ಯೂಸ್ ಗೃಹಲಕ್ಷ್ಮಿ ಹಣದಿಂದ ಎರೆ ಹಂಚಿನಾಳದಿಂದ ಕೋಟುಮಚಗಿ ರಸ್ತೆ ಜೆಸಿಬಿಯಿಂದ ಮುಳ್ಳು ಕಂಟಿ ಸ್ವಚ್ಛಗೊಳಿಸಿದ ಸವಿತಾ ನಾಗರೆಡ್ಡಿ ಕೊಪ್ಪಳದ ಯಲಬುರ್ಗ ವಿಧಾನಸಭಾ ಕ್ಷೇತ್ರಕ್ಕೆ ಬರುವ ಎರೆ ಹಂಚಿನಾಳದಿಂದ ಕೋಟುಮಚಗಿ ಗ್ರಾಮಕ್ಕೆ ಹೋಗುವ ಈ ರಸ್ತೆ ನಾಲ್ಕು ಕಿಲೋಮೀಟರ್ ರಸ್ತೆಯಲ್ಲಿ ಬೆಳೆದು ನಿಂತಿರುವ ಮುಳ್ಳು ಕಂಟಿಯನ್ನ ಯಾರ ಸಹಾಯನೂ ಇಲ್ಲದೆ ಸವಿತಾ ಗಂಡ ಉಮೇಶ್ ನಾಗರೆಡ್ಡಿ ಅವರು ಸ್ವತಃ ಗೃಹಲಕ್ಷ್ಮಿ ಹಣದಿಂದ ಈ ರಸ್ತೆಯನ್ನ ಸ್ವಚ್ಛಗೊಳಿಸಿದ್ದಾರೆ ಹೌದು ಇಪ್ಪತ್ಮೂರು ಸಾವಿರ ರೂಪಾಯಿ ಗೃಹಲಕ್ಷ್ಮಿ ಹಣ ಎಲ್ಲಿವರೆಗೆ ಆಗುತ್ತದೆ ಅಲ್ಲಿವರೆಗೂ ನಾನು ಜೆಸಿಬಿಯಿಂದ ಮುಳ್ಳು ಕಂಟಿಯನ್ನ ಸ್ವಚ್ಛಗೊಳಿಸುತ್ತೇನೆ ಎಂದು ರೈತ ಮಹಿಳೆ ಸವಿತಾ ಗಂಡ ಉಮೇಶ್ ನಾಗರೆಡ್ಡಿ ಅವರು ಮಾತನಾಡಿದರು ಎಲಬುರ್ಗಾ ವಿಧಾನಸಭಾ ಕ್ಷೇತ್ರದ ಎಲ್ಲಾ ರಸ್ತೆ ಅಭಿವೃದ್ಧಿಯಾಗಿದೆ ಎಂದು ಸಿಎಂ ಹಾರ್ದಿಕ ಸಲಹೆಗಾರ ಶಾಸಕ ಬಸವರಾಜ ರಾಯರೆಡ್ಡಿ ಅವರು ಮಾಧ್ಯಮದಲ್ಲಿ ಹೇಳುತ್ತಾರೆ ಇಲ್ಲಿ ಎರೆ ಹಂಚನಾಳದಿಂದ ಕೋಟು ಮಜಿಗೆ ಹೋಗುವ ರಸ್ತೆಗೆ ಮನವಿ ಸಲ್ಲಿಸಿದರೂ ಕೂಡ ಈ ರಸ್ತೆ ಅಭಿವೃದ್ಧಿ ಪಡಿಸಿಲ್ಲ ಎಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕೋಳೂರ್ ಅವರು ಆಗ್ರಹಿಸಿದರು ಹೌದು ಇಲ್ಲಿ ಈ ರಸ್ತೆ ಡಾಂಬರೀಕರಣ ಮಾಡೋಕೆ ಗ್ರಾಮಸ್ಥರ ಆಗ್ರಹಿಸಿದ್ದಾರೆ ಡಾಂಬರ್ ಕಿತ್ತು ಗುಂಡಿಗಳು ಬಿದ್ದಿವೆ ರಸ್ತೆ ಪಕ್ಕದಲ್ಲಿ ಮುಳು ಕಂಠಿಗಳು ಬೆಳೆದು ನಿಂತಿವೆ ಮುಳು ಕಂಠಿಗಳಿಂದ ವಾಹನ ಸಂಚಾರಕ್ಕೆ ಅಡೆತಡೆ ಉಂಟಾಗುತ್ತಿದೆ ಈ ರಸ್ತೆ ದುರಸ್ತಿ ಮಾಡಬೇಕು ಎಂದು ಸಿಎಂ ಆರ್ಥಿಕ ಸಲಹೆಗಾರ ಶಾಸಕ ಬಸವರಾಜ ರಾಯರೆಡ್ಡಿ ರೈತ ಸಂಘದ ಮನವಿಯನ್ನ ಸಲ್ಲಿಸಿದ್ರು ಸೊ ಏನೂ ಪ್ರಯೋಜನ ಆಗದೆ ಇರುವ ಕಾರಣ ಈ ರಸ್ತೆಯಲ್ಲಿ ಬೆಳೆದು ನಿಂತ ಮುಳ್ಳು ಕಂಠಿಯನ್ನು ಸ್ವಚ್ಛಗೊಳಿಸಲು ಸವಿತಾ ಗಂಡ ಉಮೇಶ್ ನಾಗರೆಡ್ಡಿ ಇವರು ಮುಂದಾಗಿದ್ದಾರೆ ಇವರಿಗೆ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕೋಳೂರ್ ಅಭಿನಂದಿಸಿದ್ದಾರೆ ಕೊಪ್ಪಳ ನ್ಯೂಸ್ ಎರಡ್ ಗ್ರಾಮದಲ್ಲಿ ಸವಿತಾ ಉಮೇಶ್ ನಾಗರೆಡ್ಡಿ ಅವರು ತಮ್ಮ ಗೃಹಲಕ್ಷ್ಮಿ ದುಡ್ಡಿನಲ್ಲಿ ಒಂದು ರೈತ ಎಲ್ಲ ರೈತರಿಗೂ ಸಹಾಯವಾಗ್ಲಿ ಅಂತ ಒಂದು ಕೋಟು ಚೀಟು ಎರಂಚನಾಳ್ ಅನ್ನು ತಮ್ಮ ಗೃಹಲಕ್ಷ್ಮಿ ದುಡ್ಡಿನಲ್ಲಿ ರೆಡಿ ಮಾಡಿಸ್ತಾ ಇದ್ದಾರೆ ಕಂಠಿಗಳನ್ನು ಕೇಳಿಸ್ತಾ ಇದ್ದಾರೆ ಯಾವ ರೈತರಿಗೂ ತೊಂದರೆ ಆಗ್ಬಾರ್ದಂತ ಅಂತ ಮಹಿಳೆಗೆ ನಮ್ಮ ಧನ್ಯವಾದಗಳನ್ನು ಹೇಳುತ್ತೇನೆ ರೇಣುಕಾಗಡತ್ ಇದು ಸಾರ್ವಜನಿಕ ರಸ್ತೆ ಆಗಿರೋದ್ರಿಂದ ನಾನು ರೈತ ಮೇಲೆ ಅದು ಇಲ್ಲೇ ಓಡಾಡೋದ್ರಿಂದ ಪ್ರತಿಯೊಬ್ಬರು ರೈತರಿಗೆ ಇದು ಪ್ರಾಣದ ಕೈಯಲ್ಲಿ ಪ್ರಾಣ ಇಟ್ಕೊಂಡು ಅಡ್ಡಾಡುವಂತ ಇದು ಸನ್ನಿವೇಶ ಐತಿ ಇಲ್ಲಿ ಆಕ್ಸಿಡೆಂಟ್ಗಳು ಮತ್ತು ಕೂರಿಗಳು ಹೋಗ್ತಾ ಇಲ್ಲ ತಡ್ಪಲ್ಗಳು ಮಾಲ್ಗಳು ತಗೊಂಡ್ ಬರ್ತಾ ಬರಕ್ ಆಗ್ತಿಲ್ಲ ಬೆಳಂತ ಬೆಳೆಗಳನ್ನ ಊರ ಒಯಕ್ ಆಗ್ತಿಲ್ಲ ಕಣ್ತು ತುಂಬಾ ಬೆಳದಿರೋದ್ರಿಂದ ಭಯಾನಕವಾಗಿ ಗಾಡಿಗಳು ಇದ್ರಿಗೆ ಬಂದ್ರೆ ಕಾಣ್ತಾ ಇಲ್ಲ ಅದಕ್ಕೋಸ್ಕರ ನಾನು ಪ್ರತಿಯೊಬ್ರು ಗೃಹ ಲಕ್ಷ್ಮಿ ಯೋಜನೆನ ಎತ್ತು ತಗೊಂಡು ಬೇರ್ ಹಾಕಿಸಿ ಫ್ರಿಡ್ಜು ಇನ್ನೇ ತಗೊಂಡು ಬಳಕೆ ಮಾಡಿದ್ದಾರೆ ಇವತ್ತಿನ ಕರ್ನಾಟಕ ರಾಜ್ಯದಲ್ಲಿ ಹೆಣ್ಮಕ್ಳು ನಾನು ಕೂಡ ಒಂದು ಸಾರ್ವಜನಿಕವಾಗಿ ನನಗ್ ಕೊಟ್ಟಂತ ಗೃಹ ಲಕ್ಷ್ಮಿ ಯೋಜನೆ ದುಡ್ಡನ್ನ ಸಾರ್ವಜನಿಕವಾಗಿ ರೈತರಿಗಾಗಿ ಇದೊಂದು ರಸ್ತೆ ಕಂಟಿ ತೆಗುವಂತ ಕಾರ್ಯಕ್ಕೆ ನಾನು ಉಪಯೋಗ ಮಾಡ್ತಾ ಇದ್ದೀನಿ ಸ್ವಂತ ಬೇರೆ ಯಾರು ಇಲ್ಲ ನಾನೇ ಸ್ವಂತ ಖರ್ಚು ಮಾಡಿ ಮಾಡ್ತಾ ಇದ್ದೀನಿ ಎಷ್ಟೇ ಮನವಿ ಕೊಟ್ಟರು ಗವರ್ಮೆಂಟ್ ದಿಂದ ಕೆಲಸ ಮಾಡ್ತಾ ಇಲ್ಲ ಅದಕ್ಕಾಗಿ ನಾನೇ ಸ್ವಂತ ಖರ್ಚಿನಿಂದ ರೈತರಿಗಾಗಿ ಸಾರ್ವಜನಿಕ ಸಾರ್ವಜನಿಕರಿಗಾಗಿ ಈ ರಸ್ತೆಯಲ್ಲಿ ಬಂದಂತ ಮೂಲಗಳನ್ನು ತಗಸ್ತಾ ಇದ್ದೀನಿ ನನ್ ಕಡೆ ಅಮೌಂಟ್ ಎಷ್ಟು ಕೂಡಿ ಇಟ್ಟಿದೀವೋ ಗೃಹಲಕ್ಷ್ಮಿ ಅಣ್ಣನ ಅಷ್ಟು ಇದಕ್ಕೆ ಖರ್ಚು ಮಾಡ್ತಾ ಇದ್ದೀನಿ ಎಲ್ಲಿವರೆಗೆ ನಮ್ ಕಡೆ ಆದ ಅಮೌಂಟ್ ಅವ್ರಿಗೆ ಕೊಟ್ಟಿದಾರಲ್ಲ ಅದನ್ನ ಅಲ್ಲಿವರೆಗೂ ಇದಕ್ಕೆ ಸಾರ್ವಜನಿಕವಾಗಿ ಈ ರಸ್ತೆ ಖರ್ಚು ಮಾಡ್ತಾ ಇದೀನಿ ಸವಿತಾ ಉಮೇಶ್ ನಾಗರೆಡ್ಡಿ ಚಿತ್ರದುರ್ಗ ಕ್ಷೇತ್ರಕ್ಕೆ ಬರುವ ಎರಂಚ ಗ್ರಾಮದಿಂದ ಕೋಟಂಚಿ ಈ ರಸ್ತೆ ಕ ನಾವು ಮನವಿ ಕೊಟ್ಟಿದ್ವಿ ರೆಡ್ಡಿ ಸಾಹೇಬ್ರಿಗೆ ಈ ಗಂಟೆ ಬೆಳದವು ಆಮೇಲೆ ಡಂಬರಿ ರಸ್ತೆ ಮಾಡಿ ಡಂಬರ್ ಡಂಬರಿಷ್ಟೇ ಅಲ್ಲೆಲ್ಲೇ ಗುಂಡಿ ಬಿದ್ದವು ಅವನ್ ಕೇಳ್ಬೇಕು ಒಂದು ಹಳಕ್ಕ ಸೇತುವೆ ನಿರ್ಮಾಣ ಮಾಡಿಕೊಡ್ಬೇಕಂತ ಹೇಳಿ ನಾವು ಮನವಿ ಕೊಟ್ವಿ ಮನವಿ ಕೊಟ್ರೂ ಅವ್ರು ಇನ್ನೂವರೆಗೆ ಎಷ್ಟು ಆರೋಪ ತಿಂಗಳಾದ್ರೂ ಡಿಸೆಂಬರ್ ಮುಂಚೆನಾಗ ಕೊಟ್ಟರೆ ಇನ್ನೂ ಏನು ಇವ್ರಿಗೆ ಏನು ಮಾಡಿಲ್ಲ ಅವ್ರು ಇವ್ರ ರಾಯರೆಡ್ಡಿ ಸಾಹೇಬ್ರು ಹೇಳಿದ್ರು ಈಗೆಲ್ಲ ಒಂದು ಮಾಧ್ಯಮಕ್ಕೆ ಮುಂದೆ ಹೇಳಿದ್ರು ನಮ್ಮ ಮೊನ್ನೆ ಕೇಳಿದ ಆ ಎಲ್ಲಿ ನಮ್ಮ ಕ್ಷೇತ್ರದ್ದು ಎಲ್ಲ ಕಡೆ ರಸ್ತೆ ಅಭಿವೃದ್ಧಿ ಅದಾವು ಎಲ್ಲ ಕರೆಕ್ಟ್ ಉಳಿಕೆ ಅದಾವ ಅಂತ ಹೇಳಿದ್ರು ಅವರು ಈಗ ಈಗ ನಡವತ್ತಿ ಈಗೆಲ್ಲ ಮನೆ ಕೊಟ್ರು ಯಾವ ಮಾಡಿಲ್ಲ ಈ ಮನೆ ಇದನ್ನ ಇದ ರಸ್ತೆ ಸಲುವಾಗಿ ಒಂದು ಮಾಧ್ಯಮಕ್ಕೆ ಗಮನಿಸಿದ್ರು ಗಮನಿಸಿದ ಸೌತಾ ನಾಗರೆಡ್ಡಿ ಅವರು ಈ ನೋಡಿದಗಳನ್ನ ಇಲ್ಲ ನಾವೇ ಎಪ್ಪಿಸ್ಬೇಕಂತೇಳಿ ಅವರು ಗೃಹಲಕ್ಷ್ಮಿ ಹಣದಲ್ಲಿ ಅವ್ರ ಸ್ವಂತ ಒಂದು ಕಂಠಿ ವ್ಯವಸಾಯ ವ್ಯವಸ್ಥೆನ ಅವ್ರು ಇವ ಇಂದು ಇವತ್ತು ಅವರು ಮಾಡೋದು ಅವ್ರಿಗೆ ಅಭಿನಂದಿ ಈ ಟಿವಿ ಮೂಲಕ ಅಭಿನಂದನೆ ಹೇಳ್ಬೇಕು ಯಾಕೆ ಕಾರಣ ಅಂತಂದ್ರ ಇವತ್ತಿನ ಕಾಲದಾಗ ಇವತ್ತು ಹೆಣ್ಮಕ್ಳು ಗೃಹಲಕ್ಷ್ಮಿ ಅಣ್ಣ ಹಣದಲ್ಲಿ ಇವತ್ತು ಒಂದು ಸ್ವಂತ ಇವತ್ತು ಬಂಗಾರ ತಗೊಂಡ್ರ ಬೆಳ್ಳಿ ತಗೊಂಡ್ರ ಆಮೇಲೆ ಸ್ವಂತ ಉಳಿಮೆ ಮಾಡ್ಕಂಡ್ರ ಬೋರ್ ಹಾಕ್ಸ್ಯಾರ ಏನೆಲ್ಲ ಮಾಡ್ಕೊಂಡ್ರನ್ನ ವೈಯಕ್ತಿಕ ಮಾಡ್ಕೊಂಡ್ರ ಸಾರ್ವಜನಿಕರಿಗೆ ಮಾಡಿದ್ರ ಯಾರನ್ನು ನಾ ಕಂಡಿಲ್ಲ ಇವತ್ತು ಸಾರ್ವಜನಿಕರು ಇವತ್ತು ರೋಡ್ ಕಂಟಿಎಫ್ಸ ವ್ಯವಸ್ಥೆ ಮಾಡಾಕತ್ತಾರಂದ್ರ ಅವತ್ತಿಗೆ ಅವ್ರಿಗೆ ಎಷ್ಟು ಅಭಿನಂದನೆ ಹೇಳಿದ್ರು ಕಡಿಮೆ ಅಂತ ನಾವು ಬಯಸ್ತೀನಿ ಈ ಮೂಲಕ ಈಗ ಸದ್ಯ ಇವತ್ತು ರಾಯರೆಡ್ಡಿ ಸಾಹೇಬ್ರ ಅದು ಸೇತುವೆ ರೆಡಿ ಮಾಡ್ಬೇಕು ಆಮೇಲೆ ಒಂದು ಏನ ರೋಡ್ ರಸ್ತೆನ ದಂಬರೀಕರಣ ಮಾಡಿ ಕೊಡ್ಬೇಕು ಎಂದು ಈ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕೂರು ಈ ಮಾಧ್ಯಮ ಮೂಲಕ ಮನವಿ ಮಾಡ್ಕೊಳ್ತೀವಿ No, no,